ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಂಜಾನ್ ದರ್ಗಾ ಅವರು ಕನ್ನಡ ಸಾಹಿತ್ಯದ ವಿಶಿಷ್ಟ ಬರಹಗಾರ, ಕವಿ, ವಿಮರ್ಶಕ, ಸಾಹಿತಿ, ಸಂಘಟಕ ಹಾಗೂ ಪತ್ರಿಕೋದ್ಯಮಿ. ಹೀಗೆ ಬಹುಮುಖ ಪ್ರತಿಭೆಯಾಗಿ ಗುರುತಿಸಿಕೊಂಡ ಇವರ ಜನನ ಜೂನ್ 20, 1951. ಊರು: ವಿಜಯಪುರ ಜಿಲ್ಲೆಯ ಇಂಡಿ ತಾಲ್ಲೂಕಿನ ಬಸನಾಳ ಗ್ರಾಮದವರು. ತಂದೆ: ಅಬ್ದುಲ್ ಸಾ ಅಥವಾ ಅಬ್ದುಲ್ ಕರೀಂ. ತಾಯಿ: ಕಾಸಿಂ. ಬಿ. ಕೃತಿಗಳು: ಕಾವ್ಯ ಬಂತು ಬೀದಿಗೆ, ಹೊಕ್ಕುಳಲ್ಲಿ ಹೂವಿದೆ, ಸಾಹಿತ್ಯ ಮತ್ತು ಸಮಾಜ, ಅಮೃತ ಮತ್ತು ವಿಷ, ಬಸವಪ್ರಜ್ಞೆ, ಬಸವಣ್ಣನವರ ದೇವರು, ಬಸವಧರ್ಮದ ವಿಶ್ವಸಂದೇಶ, ನಡೆನುಡಿ ಸಿದ್ಧಾಂತ, ವಚನ ವಿವೇಕ, ಬಸವಣ್ಣ ಮತ್ತು ಅಂಬೇಡ್ಕರ್, ಶರಣರ ಸಮಗ್ರ ಕ್ರಾಂತಿ, ನೆಲ್ಸನ್ ಮಂಡೇಲ, ಸಜ್ಜಾದ್ ಜಾಹೀರ್ ಜೀವನ ಚರಿತ್ರೆ, ಮುಸ್ಲಿಂ ಮಹಿಳೆಯರ ಸಮಸ್ಯೆಗಳು ಕುರಿತ ತಲಾಖ್ ಕೊಟ್ಟರೆ ಬಾರೇಟು ಶಿಕ್ಷೆ. ಪ್ರಶಸ್ತಿಗಳು: ಬಸವ ಶ್ರೀ ಪ್ರಶಸ್ತಿ, ವಚನ ಚಿಂತಕ ಪ್ರಶಸ್ತಿ, ಬಾರನ್ ಫ್ರೀ ಪ್ರಶಸ್ತಿ, ಜಯದೇವ ಶ್ರೀ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಸಾಧನೆ: ಕನ್ನಡದ ವಿಶಿಷ್ಟ ಬರಹಗಾರರು, ಕವಿ, ವಿಮರ್ಶಕ, ಸಾಹಿತಿ, ಸಂಘಟಕ, ಪತ್ರಿಕೋದ್ಯಮಿ. ಕನ್ನಡಕ್ಕೆ ಕೊಡುಗೆ: ದಲಿತ ಬಂಡಾಯ ಸಾಹಿತ್ಯ ಪ್ರಕಾರದಲ್ಲಿ ಅಭಿವ್ಯಕ್ತಿ, ಬಸವಣ್ಣನವರ ತತ್ವಗಳ ಬಗ್ಗೆ ವ್ಯಾಖ್ಯಾನ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವ ಕೃತಿಗಳು. ಸರಳ ಮತ್ತು ನೇರ, ಪ್ರಬಲ ಮತ್ತು ಪರಿಣಾಮಕಾರಿ, ಸಾಮಾಜಿಕ ಪ್ರಜ್ಞೆ ಮತ್ತು ಮಾನವೀಯ ಮೌಲ್ಯಗಳಿಗೆ ಒತ್ತು ಕೊಟ್ಟು ಬರೆಯುತ್ತಿದ್ದರು. ಧನ್ಯವಾದಗಳು.